ಲಕ್ಷಾಂತರ ಭಕ್ತರ ಮಧ್ಯೆ ಅದ್ದೂರಿ ಕರಗ, ಗೋವಿಂದನ ನಾಮಸ್ಮರಣೆಯಲ್ಲಿ ಉತ್ಸವ ಕಣ್ತುಂಬಿಕೊಂಡ ಭಕ್ತ ಸಾಗರ. ಚೈತ್ರ ಮಾಸದ ಶುದ್ಧ ಪೌರ್ಣಿಮೆಯ ರಾತ್ರಿ ಬೆಳದಿಂಗಳ ಬೆಳಕಿನಲ್ಲಿ ಇತಿಹಾಸ ಪ್ರಸಿದ್ಧ ಬೆಂಗಳೂರು ಕರಗ ಉತ್ಸವವನ್ನ ಶನಿವಾರ ಮಧ್ಯರಾತ್ರಿ ಗೋವಿಂದ ಗೋವಿಂದ ನಾಮಸ್ಮರಣೆಯೊಂದಿಗೆ ಲಕ್ಷಾಂತರ ಭಕ್ತರು ಕಣ್ತುಂಬಿಕೊಂಡ್ರು. ಶನಿವಾರ ಮಧ್ಯರಾತ್ರಿ ನಗರ್ತಪೇಟೆಯಲ್ಲಿರುವಂತಹ ಧರ್ಮರಾಯ ಸ್ವಾಮಿ ಮಹಾರಥೋತ್ಸವಕ್ಕೆ ಚಾಲನೆ ಕೊಡುತ್ತಿದ್ದ ಹಾಗೆ ಅದರ ಹಿಂದೆಯೇ ಧರ್ಮರಾಯ ಸ್ವಾಮಿ ಗರ್ಭಗುಡಿಯಿಂದ ದ್ರೌಪದಿ ದೇವಿ ಮಲ್ಲಿಗೆ ಹೂವಿನ ಕರಗ ಸಾಗಿತು. ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಪದ್ಧತಿಯಂತೆ ತಿಗಳ ಸಮುದಾಯದ ಅರ್ಚಕ ಎ ಜ್ಞಾನೇಂದ್ರ ಅವರು ಕರಗವನ್ನ ಹೊತ್ತು ಹೆಜ್ಜೆಯನ್ನ ಹಾಕಿದ್ರು. ಕರಗ ಅಕ್ಕಪಕ್ಕದಲ್ಲಿ ವೀರಕುಮಾರರು ಕರಗಕ್ಕೆ ಭದ್ರತೆಯನ್ನ ಒದಗಿಸಿದ್ರು. ರಾತ್ರಿ ಸುರಿದ ಮಳೆಯ ನಡುವೆಯೂ ಕೂಡ ಕರಗ ವಿಧಿವಿಧಾನಗಳ ಪೂಜಾ ಕೈಂಕರ್ಯಗಳು ಕೂಡ ಮುಂದುವರಿತು. ಘಮಘಮಿಸುವಂತಹ ಮಲ್ಲಿಗೆ ಹೂಗಳಿಂದ ಸಿಂಗರಿಸಲಾದ ಕರಗ ಭಕ್ತಿಯಿಂದ ಸಾಗಿತ್ತು. ಕರಗ ತೆರಳುತ್ತಾ ಇದ್ದಂತಹ ಮಾರ್ಗದ ಉದ್ದಕ್ಕೂ ಕೂಡ ಕಟ್ಟಡಗಳ ಮೇಲೆ ನಿಂತು ಜನ ದರ್ಶನ ಪಡೆಯುವುದಕ್ಕೆ ಕಾತರರಾಗಿದ್ರು. ಸಿಎಂ ಸಿದ್ದರಾಮಯ್ಯ, ಸಂಸದ ತೇಜಸ್ವಿ ಸೂರ್ಯ, ಎಂಎಲ್ಸಿ ಗೋವಿಂದರಾಜು, ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯರು ಈ ಒಂದು ಕರಗ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ರು. ಬೆಂಗಳೂರು ಮಾತ್ರವಲ್ಲದೆ ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ದೂರ ದೂರದ ಊರುಗಳಿಂದ ಬಂದಿದ್ದಂತಹ ಲಕ್ಷಾಂತರ ಭಕ್ತರು ರಸ್ತೆಯ ಎರಡು ಬದಿಯಲ್ಲಿ ನಿಂತು ಕರಗ ಉತ್ಸವದ ದರ್ಶನಕ್ಕಾಗಿ ಕಾಯ್ತಾ ನಿಂತಿದ್ರು. ದ್ರೌಪದಿ ದೇವಿಯ ಆಹ್ವಾನೆಯನ್ನ ಕೂಡ ಈ ಸಂದರ್ಭದಲ್ಲಿ ಮಾಡಲಾಯಿತು. ಶಕ್ತಿ ದೇವತೆ ದ್ರೌಪದಿ ದೇವಿಯ ಹೆಸರಿನಲ್ಲಿ ನಡೆಯುವಂತದ್ದೇ ಹೂವಿನ ಕರಗ ಉತ್ಸವ. ಇದರ ಅಂಗವಾಗಿ ಶನಿವಾರ ಸಂಜೆ ಚಂದ್ರೋದಯ ಆಗ್ತಿದ್ದ ಹಾಗೆ ಶ್ರೀ ಧರ್ಮರಾಯ ದೇವಸ್ಥಾನದ ಅರ್ಚಕರು ಕಬ್ಬನ್ ಪಾರ್ಕ್ನಲ್ಲಿರುವಂತಹ ಕರಗದ ಕುಂಟೆಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಿ ಗಂಗಾ ಪೂಜೆಯನ್ನ ನೆರವೇರಿಸಿದ್ರು. ಅಲ್ಲಿಂದ ಸಂಪಂಗಿ ಕೆರೆಯ ಶಕ್ತಿಪೀಠದಲ್ಲಿ ಪೂಜೆ ಸಲ್ಲಿಸಿ ದೇವಸ್ಥಾನಕ್ಕೆ ಹಿಂತಿರುಗಿದ್ರು. ದೇವಾಲಯದಲ್ಲಿ ಪರಿವಾರ ಸಮೇತ ಧರ್ಮರಾಯ ಸ್ವಾಮಿಗೆ ಪೂಜೆ ಸಲ್ಲಿಸಿದ ಬಳಿಕ ಕುಂಭದಲ್ಲಿ ದುರ್ಗೆಯನ್ನ ಆಹ್ವಾನಿಸಿ ಪೂಜಿಸಿ ಅದಕ್ಕೆ ಹೂವಿನ ಅಲಂಕಾರವನ್ನ ಕೂಡ ಮಾಡಲಾಗಿತ್ತು. ಇನ್ನು ಇಷ್ಟಾರ್ಥಗಳ ಸಿದ್ಧಿಗಾಗಿ ದೇವಾಲಯದ ಮುಂದೆ ಕರ್ಪೂರವನ್ನ ಹಚ್ಚುವಂತದ್ದು ಕರಗ ಉತ್ಸವ ರಥೋತ್ಸವದ ವಿಶೇಷ. ಅದರಂತೆ ಶನಿವಾರ ಮಧ್ಯಾಹ್ನ ನೂರಾರು ಭಕ್ತರು ದೇವಾಲಯದ ಆವರಣ ಹಾಗೂ ರಸ್ತೆಯಲ್ಲಿ ಕರ್ಪೂರವನ್ನ ಹಚ್ಚಿ ದೇವರ ಕೃಪೆಗೆ ಪಾತ್ರರಾದರು. ಓಂ, ಸ್ವಸ್ತಿಕ್, ತ್ರಿಶೂಲ, ಗದೆಯನ್ನ ರಸ್ತೆಯ ಮಧ್ಯದಲ್ಲಿ ಬಳಪದಿಂದ ಚಿತ್ರಿಸಿ ಅದರ ಮೇಲೆ ಹರಕೆ ಹೊತ್ತಿಕೊಂಡಷ್ಟು ಕರ್ಪೂರವನ್ನ ಬೆಳಗಿಸಲಾಯಿತು. ವಿಶ್ವವಿಖ್ಯಾತ ಬೆಂಗಳೂರು ಕರಗಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದ್ರೆ ತಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.